ನಮಸ್ಕಾರ, ನನ್ನ ಹೆಸರು ಭಾನುಪ್ರಕಾಶ್ ಅಂತ. ನಾನು ಬೆಂಗಳೂರಲ್ಲಿರೋವಂಥವನು. ನಮ್ಮದು ಉದ್ಯೋಗ ಬಂದ್ಬಿಟ್ಟು IT ಕಂಪ್ನಿಯಲ್ಲಿ ಕೆಲಸ ಮಾಡೋದು. ನನಗೆ backpain ಕಾಣಿಸ್ಕೊಳ್ತಾ ಇತ್ತು ಸುಮಾರು ವರ್ಷ, ಒಂದು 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 2 ವರ್ಷದಿಂದ backpain ಕಾಣಿಸ್ಕೊಳ್ತಾ ಇತ್ತು. ಅಲ್ಲಿ ನಾನು ಇಂಗ್ಲೀಷ್ ಅಲೋಪತಿ ತೋರಿಸ್ಕೋತಾ ಇದ್ದೆ. ಅಲ್ಲಿ ಹೋದಾಗ ಅವರು ಸ್ಟಾರ್ಟಿಂಗಲ್ಲೆಲ್ಲ ನಮಗೆ ಇದನ್ನ ಸ್ವಲ್ಪ ಆಯಿಂಟ್ಮೆಂಟ್ ಹಚ್ಲಿಕ್ಕೆ ಅಂತ ಕೊಡ್ತಾಯಿದ್ರು. ಅದಾಯಿತು. ಆಮೇಲೆ ಬರ್ತಾ ಬರ್ತಾ ಸ್ವಲ್ಪ ಥೆರಪಿ ಎಲ್ಲ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದರು. ಆಮೇಲೆ ಆವಾಗವಾಗ ಕಾಣಿಸ್ಕೊಳ್ತಲೇ ಇತ್ತು ಇದು. ಒಂದು ಒಂದು 3 ತಿಂಗ್ಳಿಗೆ ಒಂದ್ಸಲ, 4 ತಿಂಗ್ಳಿಗೆ ಒಂದ್ಸಲಿ ಆವಾಗವಾಗ ಕಾಣಿಸ್ಕೊಳ್ತಾ ಇತ್ತು. ನಾನು ಬಂದು ತೋರಿಸ್ಕೊಳ್ತಾ ಇದ್ದೆ, ಅಲ್ಲಿ ಅಲೋಪತಿಗೆ ಹೋಗ್ತಾ ಇದ್ದೆ. ಆವಾಗ ಅದು ಪ್ರತಿ ಸಲನೂ ಅದು ಇನ್ಕ್ರೀಸ್ ಆಗ್ತಾಯಿತ್ತು. ಪ್ರತಿ ಸಲ ಹೋದಾಗಲೂ ಜಾಸ್ತಿ ಜಾಸ್ತಿನೇ ಆಗ್ತಾಯಿತ್ತು, ನನಗೆ ಕಮ್ಮಿ ಆಗ್ತಾ ಇರಲಿಲ್ಲ. ಈಗ ಒಂದು 6-7 ತಿಂಗಳು ಮುಂಚೆ ಹೋದಾಗ ತುಂಬಾ ಜಾಸ್ತಿ ಆಗಿತ್ತು. ಸೊ MRI ಮಾಡಿಸ್ಲಿಕ್ಕೆ ಹೇಳಿದರು. MRI ಮಾಡಿಸಿದೆ, ಅಲ್ಲಿ ಡಿಸ್ಕ್ ಬಲ್ಜ್ ಆಗಿದೆ ಎಲ್ಲ ಕಾಣಿಸ್ತಾ ಇತ್ತು. ಆವಾಗಲೂ ಕೂಡ ಅವ್ರು ನಮಗೆ ಒಂದು ಟ್ರೀಟ್ಮೆಂಟ್ ಹೇಳಿದರು. ಇಲ್ಲಿ ಬೆನ್ನಲ್ಲಿ ಒಂದು ಪಲ್ಸ್ ಕೊಡ್ತಾರೆ, ಎಲೆಕ್ಟ್ರಿಕ್ ಪಲ್ಸ್ ಕೊಡ್ತಾರೆ. ಆಮೇಲೆ ಒಂದಷ್ಟು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದರು, ಆಮೇಲೆ ಹಂಗೆ ಆಯಿಂಟ್ಮೆಂಟ್ ಕೊಟ್ಟಿದ್ದರು. ಅದೆಲ್ಲ ಆಯಿತು. ಆವಾಗ ತಕ್ಕ ಮಟ್ಟಿಗೆ ಓಕೆ ಅಂತ ಆ ಥರ ಆಗಿತ್ತು. ಆಮೇಲೆ ಮತ್ತೆ ಈಗ ಒಂದು 3 ವಾರ 4 ವಾರದ ಮುಂಚೆ ತುಂಬಾ ಜಾಸ್ತಿ ಕಾಣಿಸ್ಕೊಳ್ತು ನನಗೆ. ಆವಾಗಲೂ ಕೂಡ ಹೋಗಿದ್ದೆ ಅಲ್ಲಿ. ಆವಾಗ ಕೂಡ ಅವ್ರು ಅದನ್ನೇ ಟ್ರೀಟ್ಮೆಂಟ್ ಹೇಳಿದರು. ಬಟ್ ನನಗೆ ಟ್ರೀಟ್ಮೆಂಟ್ ಅಷ್ಟು ನನಗೆ ಸಮಾನ ಅಂತ ಅನ್ನಿಸ್ತಾ ಇರಲಿಲ್ಲ. ಈ ಸಲ ಹೋದಾಗಂತೂ ನನಗೆ ಈಗ ತುಂಬ ಈಗ ಕೆಮ್ಮಿದ್ರೂ ಕೂಡ ಕಷ್ಟ ಆಗೋದು. ಈಗ ಮುಂದ್ಗಡೆ ಏನಾದ್ರು ಟೇಬಲ್ ಇಟ್ಕೋಬೇಕಾಯಿತು ಸಪೋರ್ಟ್ಗೆ, ಆ ಥರ ಪ್ರಾಬ್ಲಮ್ ಆಗ್ತಾಯಿತ್ತು. ಕೆಮ್ಮಬೇಕಾದ್ರೆ ಟೇಬಲ್ ಸಪೋರ್ಟ್ ತೊಗೊಂಡು ಆಮೇಲೆ ಕೆಮ್ಮಬೇಕಾಗಿತ್ತು. ಮತ್ತು ಒಂದು ನಮ್ನೆಸ್ ಕಾಣಿಸೋಕೆ ಸ್ಟಾರ್ಟ್ ಆಯಿತು. ಬಲಗಾಲಲ್ಲಿ ಹಿಂದ್ಗಡೆ ಫುಲ್ಲು ಒಂದು ಲೈನು ನಮ್ನೆಸ್ ಕಾಣಿಸ್ತಾ ಇತ್ತು. ಯಾಕೋ ಇದು ಸ್ವಲ್ಪ ಸರಿ ಹೋಗಲ್ಲ, ಜಾಸ್ತಿ ಆಗ್ತದೆ ಬರ್ತಾ ಬರ್ತಾ ಅಂತಂದ್ಬಿಟ್ಟು ನಾವು ಸ್ವಲ್ಪ ಆಯುರ್ವೇದಿಕ್ ಟ್ರೈ ಮಾಡೋಣ ಅಂದ್ಬಿಟ್ಟು ಗೂಗಲೆಲ್ಲ ಸರ್ಚ್ ಮಾಡಿದೆ, ಎಲ್ಲಿ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ನಮಗೆ ಇದು ಗಂಗಾ ಯೋಗ ಆಯುರ್ವೇದಿಕ್ ಸೆಂಟ್ರು ಪರವಾಗಿಲ್ಲ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಬಂದು ಇಲ್ಲಿ ಗುರುಜಿನ ಭೇಟಿ ಆದೆ ಒಂದು ದಿವಸ. ಅವರು ಇಮಿಡಿಯೇಟಾಗಿ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿದರು. ಸೊ 21 ಡೇಸಲ್ಲಿ ಅಡ್ಮಿಟ್ ಆಗಿದ್ದೆ ನಾನು. ಅಲ್ಲಿ ನನಗೆ ಅವ್ರದ್ದು ಟ್ರೀಟ್ಮೆಂಟ್ ಇತ್ತು, panchakarma ಟ್ರೀಟ್ಮೆಂಟು. ಅದನ್ನ ಕ್ಲೀನಾಗಿ ಟ್ರೀಟ್ಮೆಂಟ್ ತಗೊಂಡೆ ಅಲ್ಲಿಂದು. ಆಮೇಲೆ ರೆಗ್ಯುಲರಾಗಿ ಅವ್ರದ್ದೇ ಪಥ್ಯ ಆಹಾರ ಕೊಡ್ತಾರೆ ಅಲ್ಲಿ. ಆಮೇಲೆ ಯೋಗಾಸನ ಹೇಳ್ಕೊಡ್ತಾರೆ. ಸೊ ಅದೆಲ್ಲ ರೆಗ್ಯುಲರಾಗಿ ಫಾಲೋ ಮಾಡಿದ್ದೀನಿ. ಸೊ ಇವಾಗ ನನಗೆ ಅಷ್ಟು ಪೇನ್ಗಳು ಕಾಣಿಸ್ತಾ ಇಲ್ಲ. ಹಿಂದ್ಗಡೆ ಪೇನ್ ಆಗೋದು, ಕೆಮ್ಮಬೇಕಾದ್ರೆ ನೋವೋದು ಅಥವಾ ನಮ್ನೆಸ್ ಕಾಣಿಸೋದು ಅದೆಲ್ಲ ಗುಣ ಆಗಿದೆ. ಬಟ್ ಗುರುಗಳು ಮತ್ತೆ ಇವತ್ತು ಬಂದು ಭೇಟಿಯಾದೆ. ಅವ್ರು ಹೇಳಿದರು ಇನ್ನೊಂದು medicines ಕಂಟಿನ್ಯೂ ಮಾಡಿ, ಇನ್ನೊಂದು 6 ಮಂತ್ಸ್ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದಾದಮೇಲೆ ನಿಮಗೆ ಗುಣ ಆಗುತ್ತೆ, ಅದು ಕಂಪ್ಲೀಟಾಗಿ ನಿಮ್ಗೆ ನಾರ್ಮಲ್ ಆಗಿರ್ಬೋದು ಅಂತ ಹೇಳಿದ್ದಾರೆ. ಸೊ ಸ್ವಲ್ಪ ಸಮಾಧಾನ ಅಂತ ಅನಿಸ್ತದೆ ನನಗೆ. ಬೇರೆ ಯಾರೇ ಆಗಿದ್ದರೂ ಸೊ ಇಲ್ಲಿ ಟ್ರೀಟ್ಮೆಂಟ್ ತಗೋಬೋದು ಅಂತ ನನ್ನ ನಂಬಿಕೆ. ಸೊ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.